ಕೆರೆಯಲ್ಲಿ ಈಜಲು ಹೋದ ಬಾಲಕ ನೀರು ಪಾಲಾದ ಘಟನೆ ಚಿಕ್ಕಮಗಳೂರಿನಲ್ಲಿ ನಡೆದಿದೆ. ಕೆರೆಯಲ್ಲಿ ಕಾಲು ಹೂತು ಹದಿಮೂರು ವರ್ಷದ ಬಾಲಕ ದುರ್ಮರಣವನ್ನು ಹೊಂದಿದ್ದಾನೆ. ಚಿಕ್ಕಮಗಳೂರು ನಗರದ ಕೋಟೆ ಕೆರೆಯಲ್ಲಿ ಒಂದು ಘಟನೆ ನಡೆದಿದೆ. ಶಶಾಂಕ್ ಎಂಟನೇ ತರಗತಿ ವಿದ್ಯಾರ್ಥಿ ಮೃತ ಬಾಲಕ. ಚಿಕ್ಕಮಗಳೂರು ನಗರದ ಗಾಂಧಿನಗರ ಬಡಾವಣೆಯ ಬಾಲಕ ಈತ. ಈಜಲು ಬಂದಿದ್ರು ಒಟ್ಟಿಗೆ ನಾಲ್ವರು ವಿದ್ಯಾರ್ಥಿಗಳು. ಆ ಪೈಕಿ ಓರ್ವ ಬಾಲಕ ಕೆಸರಿನಲ್ಲಿ ಹೂತು ಸಾವನ್ನಪ್ಪಿದ್ದಾನೆ. ಕೆರೆಯಿಂದ ವಿದ್ಯಾರ್ಥಿ ಶವನ್ನ ಮೇಲೆತ್ತಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಸ್ಥಳದಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ.